ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡ್ತಿರ್ಬೋದು ದೇವಸ್ಥಾನ ಬಸವೇಶ್ವರ ದೇವಸ್ಥಾನ ಇದು. ಈ ದೇವಸ್ಥಾನ ಅಂದರೆ ತುಂಬ ವರ್ಷಗಳ ಹಳೆಯ ದೇವಸ್ಥಾನ, ಜೀರ್ಣೋದಯ ಆಗಿ ಇವಾಗ 2 ವರ್ಷ ಆಗಿದೆ. ಈ ದೇವಸ್ಥಾನಕ್ಕೆ 800 ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇರುವ ಅಪರೂಪದ ಪುಣ್ಯಕ್ಷೇತ್ರ ಇದೆ ಅಂತೂ. ತುಂಬ ನಮಗಂತೂ ತುಂಬ ಖುಷಿ ಆಯಿತು. ನೀವಂತೂ ಇದನ್ನ ತುಂಬ ಮಿಸ್ ಮಾಡಿರ್ತೀರ ಅಂತ ನಮ್ಗೆ ಗೊತ್ತು. ಯಾರು ಕೂಡ ಇದನ್ನ ದೇವಸ್ಥಾನಕ್ಕೆ ಹೋಗಿರಕ್ಕಿಲ್ಲ. ತುಂಬ ಜನ ಹೋಗಿರ್ತೀರ, ತುಂಬ ಜನ ಹೋಗಿರಲ್ಲ. ಆ ಹೋಗದಿರೋರಿಗೋಸ್ಕರ ಇದು ದೇವಸ್ಥಾನ ಪರಿಚಯ ಮಾಡ್ಕೊಡ್ತಿದ್ದೀವಿ ನೋಡಿ. ಇದು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ಸಮೀಪನೇ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು 5 ಕಿಲೋಮೀಟರ್ ಅಷ್ಟಿದ್ದು ದೇವಸ್ಥಾನ ಇರೋದು. ಇದು ದಟ್ಟ ಅರಣ್ಯ ಕಡೆ ಮಧ್ಯದಲ್ಲಿ ಐತೆ ದೇವಸ್ಥಾನ, ಮಾತ್ರ ಸಖತ್ತಾಗೈತೆ. ಈ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂದರೆ, ಈ ದೇವಸ್ಥಾನಕ್ಕೆ ಬರಲೇಬೇಕಂತ ಬರ್ತಿದ್ದ, ಅರ್ಧ ರೋಡಲ್ಲಿ ಕ್ರಾಸ್ ಮಾಡಿ ರಿಟರ್ನ್ ಹೋಗಿ. ಈ ದೇವಸ್ಥಾನಕ್ಕೆ ಬಂದಾಗ ಈ ಮಹಾಮಂಗಳಾರತಿ ಪೂಜೆ ಅಂತೂ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಇದೇ ಅತಿ ಮುಖ್ಯವಾದಂಥ ಪೂಜೆ, ಸೋಮವಾರ ಪೂಜೆ ಆಗುತ್ತೆ. ನಾವು ಪೂಜೆ ಮುಗಿಸ್ಕೊಂಡ ತಕ್ಷಣ ನಾವು ಇಲ್ಲಿ ಎಣ್ಣೆ ದೀಪ ಹಚ್ಚೋದು ದೇವಸ್ಥಾನಕ್ಕೆ. ಹಾಗೇನೆ ಈ ದೇವಸ್ಥಾನದ ಬಗ್ಗೆ ಒಂಚೂರು ನಿಮಗೆ ತಿಳಿಸ್ಕೊಡ್ಬೇಕು, ಮಾಹಿತಿ ಕೊಡ್ಬೇಕಂತ ಅನಿಸ್ತು. ಅದಕ್ಕೋಸ್ಕರ ನಾವೇನ್ ಮಾಡ್ದೆ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿನ ಅರ್ಚಕರಾದ, ಅದೇ ದೇವಸ್ಥಾನದ ಮುಖ್ಯ ಅರ್ಚಕರಾದ ಗಣೇಶ್ ದೀಕ್ಷಿತ್ ಸರ್ ಅವ್ರ ಹತ್ರ ಕೇಳ್ಕೊಂಡು ಈ ದೇವಸ್ಥಾನದ ಬಗ್ಗೆ ನಮಗೆ ಸಹ ಒಂದು ಸ್ವಲ್ಪ ಮಾಹಿತಿ ಬೇಕು, ಹಾಗೇನೆ ತುಂಬ ಜನಕ್ಕೆ ದೇವಸ್ಥಾನ ಪರಿಚಯ ಇಲ್ಲ, ಪರಿಚಯ ಮಾಡಿಕೊಡಿ. ಈ ದೇವಸ್ಥಾನ ಹಿನ್ನೆಲೆ ಏನು, 800 ವರ್ಷ ಹಳೆಯದು ಅಂತ ಹೇಳ್ತಿದ್ದಾರೆ. ಹಾಗೇನೆ ಈ ದೇವಸ್ಥಾನದ ಬಗ್ಗೆ ಒಂಚೂರು ಯಾವಾಗ ಜೀರ್ಣೋದಯ ಆಯ್ತು ದೇವಸ್ಥಾನ, ಜನಕ್ಕೆ ಏನಕ್ಕೆ ಪರಿಚಯ ಇಲ್ಲ ಅನ್ನೋದನ್ನ ಒಂಚೂರು ಪರಿಚಯ ಮಾಡ್ಕೊಡಿ ಅಂತ ಕೇಳ್ಕೊಂಡು ಅವರು ಓಕೆ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ. ಬನ್ನಿ ಅವ್ರ ಬಾಯಿಂದ ಕೇಳೋಣ.
ಸ್ವಾಮಿ ನಮಸ್ಕಾರ ಸ್ವಾಮಿ.
ನಮಸ್ತೆ.
ನಿಮ್ಮ ಹೆಸರು ಸ್ವಾಮಿ?
ಗಣೇಶ್ ದೀಕ್ಷಿತ ನನ್ನ ಹೆಸರು.
ಹಾಂ ಸ್ವಾಮಿ, ಇದು ನಮ್ಮ ನೋಡಿದ ತಕ್ಷಣನೇ ನಮಗೊಂದು ಗೊತ್ತಾಯಿತು, ಇದು ನಂದೀಶ್ವರ ಶಿವನ ಆ ಥರ ನಂದೀಶ್ವರ.
ಬಸವೇಶ್ವರ.
ಇದರ ಬಗ್ಗೆ ಇನ್ನೊಂದು ಸ್ವಲ್ಪ ತುಂಬ ಜನಕ್ಕೆ ಗೊತ್ತಿರಲಿಲ್ಲ, ಹಾಗೆ ನಮಗೂ ಕೂಡ ಗೊತ್ತಿರಲಿಲ್ಲ. ಇದರ ಬಗ್ಗೆ ಮಾಹಿತಿ ದಯವಿಟ್ಟು ಕೊಡಿ, ಎಲ್ರಿಗೂ ತಲುಪಲಿ ಅಂತ ಈ ಮುಖಾಂತರ ನೀವು ಹೇಳಿ ಸರ್.
ಖಂಡಿತ. ಈ ಕುಕ್ಕೆ ಸುಬ್ರಹ್ಮಣ್ಯದ ಗ್ರಾಮದಲ್ಲೇ ಇರುವಂಥ ದೇವಸ್ಥಾನ ಇದು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅನತಿ ದೂರದಲ್ಲಿ ಒಂದು 2.5ರಿಂದ 3 ಕಿಲೋಮೀಟರ್ ದೂರ ಆಗ್ತದೆ ಸುಬ್ರಹ್ಮಣ್ಯದಿಂದ. ಅಲ್ಲಿರುವಂಥ ಬಹಳ ವಿಶೇಷವಾದಂಥ ಒಂದು ದೇವಸ್ಥಾನ ಇದು. ಬಸವನ ಹಣೆಯ ಮೇಲೆ ಶಿವಲಿಂಗ ಇರುವಂಥ ದೇವಸ್ಥಾನ, ಬಸವೇಶ್ವರ ಅಂತ ಹೇಳಿ. ಸರ್ವಾತ್ಮ ಸಂಯೋಗಲಿಂಗವಾಗಿ ಬಸವ ಮತ್ತು ಈಶ್ವರ ಎರಡು ಸೇರಿಕೊಂಡಿರುವಂಥ ಒಂದು ದೇವಸ್ಥಾನ ಇದು. ಏನು ಇದರ ಹಿನ್ನೆಲೆ ಕಥೆ ಅಂತ ಹೇಳಿದರೆ, ಸ್ಕಂದ ಪುರಾಣದ ಕಥೆ ಇದು. ತಾರಕಾಸುರನ ಸಂಹಾರಕ್ಕೆ ಬೇಕಾಗಿ ಸಾಕ್ಷಾತ್ ಪರಶಿವನೇ ನಂದಿ ಸ್ವರೂಪದಲ್ಲಿ ಬಂದದ್ದು ಹೇಳುವ ಕಥೆ. ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರನನ್ನು ಬಿಲ್ವಿದ್ಯೆಯಲ್ಲಿ ಶಿರಚ್ಛೇದನ ಮಾಡ್ತಿದ್ದನಂತೆ. ಆ ಕಾಲಘಟ್ಟದಲ್ಲಿ ತಾರಕಾಸುರನಿಗೆ ಒಂದು ವರ ಇತ್ತು ಬ್ರಹ್ಮದೇವರಿಂದ. ಏನು ಅಂತ ಕೇಳಿದರೆ, ಯಾರೇ ನನ್ನ ಶಿರಚ್ಛೇದನ ಮಾಡಿದ್ರು ಕೂಡ ನಾನು ಮತ್ತೆ ಮತ್ತೆ ಹುಟ್ಟಿ ಬರಬೇಕು ಹೇಳುವಂಥದ್ದು ಒಂದು ವರ. ಆದ್ದರಿಂದ ಬಿಲ್ವಿದ್ಯೆಯಲ್ಲಿ ಅವನನ್ನು ಸಂಹಾರ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಆಗ ಶಿವನ ಕುರಿತು ತಪಸ್ಸು ಮಾಡಿದಂಥ ಜಾಗ ಇದು. ಸುಬ್ರಹ್ಮಣ್ಯ ಸ್ವಾಮಿ ಶಿವನ ಕುರಿತು ತಪಸ್ಸು ಮಾಡಿದಂಥ ಜಾಗ. ಆಗ ಅವನಿಗೆ ಪ್ರತ್ಯಕ್ಷ ಆದ ಹೇಗೆ ಅಂತ ಹೇಳಿದ್ರೆ, ನಂದಿ ಸ್ವರೂಪದಲ್ಲಿ ಶಿವನು ನಂದಿ ಸ್ವರೂಪದಲ್ಲಿ ಬಂದಂತಹ ಜಾಗ. ಹಾಗಾಗಿ ಬಸವ ಈಶ್ವರ ಸರ್ವಾತ್ಮ ಸಂಯೋಗಲಿಂಗವಾಗಿ ಇಲ್ಲಿರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿಗೆ ನಂದಿವಿದ್ಯೆ ಅನುಗ್ರಹ ಮಾಡಿದಂಥ ಸ್ಥಳ.
ಹಾಗಾದ್ರಿಂದ ವಿದ್ಯಾ ಸಂಬಂಧವಾದಂಥ ಕ್ಷೇತ್ರ ಇದು. ವಿದ್ಯಾ ಸಂಬಂಧವಾಗಿ ಬಹಳ ವಿಶೇಷವಾದಂಥ ಹರಕೆಗಳೆಲ್ಲ ಆಗ್ತದೆ. ಬಹಳ ವಿಶೇಷವಾಗಿ ದೀಪ ಸೇವೆ, ಈ ತೈಲ ದೀಪ, ಘೃತ ದೀಪ ಸೇವೆಗಳು ಬಹಳ ವಿಶೇಷವಾಗಿ ನಡೀತದೆ ಇಲ್ಲಿ. ಅವರ ಯಾವುದೇ ಕಷ್ಟಗಳು ಇದ್ದರೂ ಕೂಡ, ಯಾವುದೇ ಪ್ರಾರ್ಥನೆಗಳಿದ್ದರೂ ಕೂಡ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದಲ್ಲಿಗೆ ಶೀಘ್ರವಾಗಿ ಈಡೇರುವಂಥ ಫಲ ಇದೆ. ಇಲ್ಲಿಗೆ ಶ್ರೀ ಬಸವನ ಮೂಲ ಅಂತ ಹೆಸರು ಇಲ್ಲಿಗೆ, ಈ ಕ್ಷೇತ್ರಕ್ಕೆ ಬಸವೇಶ್ವರ ದೇವರು.
ಸರಿ ಸ್ವಾಮಿ, ಇದು ನಾವು ಕೇಳ್ಪಟ್ಟೆ, ಇದು ತುಂಬ ಹಳೆಯದು ಪುರಾತನವಾದದ್ದು ಅಂತ ದೇವಾಲಯ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು, 800 ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಹೊಯ್ಸಳರ ಕಾಲದಲ್ಲಿ ಇತ್ತು ಅಂತ ಹೇಳುವ ಇತಿಹಾಸ ಇದೆ. ನಂತರದಲ್ಲಿ ಕೆಳದಿ ಅರಸರು 1499ನೇ ಇಸ್ವಿಯಿಂದ ಮತ್ತೆ 1763ನೇ ವರ್ಷವರೆಗೆ ಕೆಳದಿ ರಾಜರ ಆಡಳಿತಕ್ಕೊಳಪಟ್ಟಿತ್ತು. ಆ ಕಾಲಘಟ್ಟದಲ್ಲಿ ಶಿವಪ್ಪ ನಾಯಕರು, ಸೋಮಶೇಖರ ನಾಯಕರು, ರಾಣಿ ಚೆನ್ನಮ್ಮಾಜಿ ಅವರ ಕಾಲಘಟ್ಟದಲ್ಲಿ ಇದು ಜೀರ್ಣೋದ್ಧಾರ ಆಯಿತು ಅಂತ ಹೇಳೋದು ಕೂಡ ದಾಖಲೆ ಇದೆ ಕೆಳದಿ ಸಂಸ್ಥಾನದಲ್ಲಿ. ನಂತರದಲ್ಲಿ ಬ್ರಿಟಿಷ್ ಕಾಲ ನಂತರ ಊರಿನವರೆಲ್ಲ ಸೇರಿಕೊಂಡು ಇಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇನ್ನೂ ಕೆಲವಷ್ಟು ಬಾಕಿ ಇದೆ. ಕೆರೆ, ದೇವಸ್ಥಾನದ ಕಲ್ಯಾಣ ಇರ್ಬೋದು ಅಥವಾ ರಾಜಗೋಪುರ ಇತ್ಯಾದಿ ಎಲ್ಲ ಅನ್ನಛತ್ರಗಳು.
ಇದನ್ನು ಇಟ್ಕೊಳ್ಳಿ, ಇನ್ನೂ ಸೌಂಡ್ ಬರ್ತದೆ.
ಸರಿ, ಹಾಗೆ ಇಲ್ಲಿ ಜೀರ್ಣೋದ್ಧಾರ ಕಾರ್ಯಗಳೆಲ್ಲ ಇದೆ ಇನ್ನು ಕೂಡ. ಇಲ್ಲಿ ಒಂದು ದೊಡ್ಡ ಕಲ್ಯಾಣ ಇದೆ, ಆ ಕಲ್ಯಾಣಿಯನ್ನು ಜೀರ್ಣೋದ್ಧಾರ ಮಾಡಲಿಕ್ಕಿದೆ. ರಾಜಗೋಪುರಗಳು, ಅನ್ನಛತ್ರಗಳು, ಪ್ರತಿನಿತ್ಯವೂ ಅನ್ನದಾನ ಇದೆ. ಮಧ್ಯಾಹ್ನ ಕಾಲದಲ್ಲಿ ಮಧ್ಯಾಹ್ನ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಅನ್ನದಾನ ಸೇವೆ ಕೂಡ ಇದೆ. ಅದಕ್ಕೆ ಬೇಕಾದಂಥ ಅನ್ನಛತ್ರಗಳು ಇತ್ಯಾದಿ ಜೀರ್ಣೋದ್ಧಾರವನ್ನು ಕೈಗೊಂಡಿದ್ದೇವೆ. ಶೀಘ್ರದಲ್ಲಿ ಮಾಡಿ ಮುಗಿಸಲು ಕೂಡ ಹೇಳಿದೆ. ಬರುವಂಥ ಎಲ್ಲ ಭಕ್ತರು ಕೂಡ ಸುಬ್ರಹ್ಮಣ್ಯಕ್ಕೆ ಯಾರೆಲ್ಲ ಬರ್ತಾ ಇದ್ದರು ಪ್ರತಿಯೊಬ್ಬರೂ ಕೂಡ ಇಲ್ಲಿ ಬಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರಿಯಾಗ್ತದೆ.
ಓಕೆ ಸರ್, ನಿಮ್ಮ ಹೆಸರು ಸ್ವಾಮಿ?
ಗಣೇಶ್ ದೀಕ್ಷಿತ್ ಅಂತ.
ಗಣೇಶ್ ದೀಕ್ಷಿತ್. ಇದು ಟೈಮು ಯಾವಾಗ ಯಾವಾಗ ತೆಗೆದಿರುತ್ತೆ?
ಬೆಳಿಗ್ಗೆ 6:30ಗೆ ದೇವಸ್ಥಾನ ಓಪನ್ ಆಗ್ತದೆ, ದೇವರ ದರ್ಶನಕ್ಕೆ ಲಭ್ಯವಿದೆ. ಬೆಳಗಿನ ಪೂಜೆ, ಅಭಿಷೇಕ ಇತ್ಯಾದಿ ಎಲ್ಲ 8 ಗಂಟೆಗೆ ಮಹಾಪೂಜೆ ಆಗ್ತದೆ. ನಂತರ ಮಧ್ಯಾಹ್ನಕ್ಕೆ ಪೂಜೆ ಇದೆ. 11:30ಗೆ ಮಹಾಭಿಷೇಕ, ರುದ್ರಾಭಿಷೇಕ ಇತ್ಯಾದಿ ಪೂಜೆ ಆಗ್ತದೆ. 12:30ಗೆ ಮಹಾಪೂಜೆ ಆಗ್ತದೆ ದೇವರಿಗೆ. 12:30 ನಂತರ ಅನ್ನದಾನ ಇರ್ತದೆ. ಮತ್ತು 1 ಗಂಟೆಗೆ ಕ್ಲೋಸ್ ಮಾಡ್ತೇವೆ. ಅನ್ನದಾನ ನಿರಂತರವಾಗಿ ಆಗ್ತದೆ, 2 ಗಂಟೆವರೆಗೆ ಇರ್ತದೆ. 3 ಗಂಟೆಗೆ ತಿರ್ಗಾ ದೇವಸ್ಥಾನ ಓಪನ್ ಆಗ್ತದೆ ಭಕ್ತರ ದರ್ಶನಕ್ಕೆ. ಮತ್ತು 7 ಗಂಟೆವರೆಗೆ ಪ್ರತಿನಿತ್ಯ ಬರ್ತದೆ. 7 ಗಂಟೆಗೆ ಕ್ಲೋಸ್ ಆಗ್ತದೆ.
ಇದು ವಿಶೇಷ ಪೂಜೆ ಅಂದರೆ ಹಬ್ಬ, ಹುಣ್ಣಿಮೆ?
ಹೌದು, ಇದು ಮಕರ ಸಂಕ್ರಮಣದಲ್ಲಿ ಧನುಪೂಜೆ ಇತ್ಯಾದಿ ಕಾರ್ಯಕ್ರಮಗಳಿರ್ತದೆ. ಅದು ಜನವರಿ ತಿಂಗಳಲ್ಲಿ ಬರ್ತದೆ. ಫೆಬ್ರವರಿಯಲ್ಲಿ ಅಥವಾ ಮಾರ್ಚಲ್ಲಿ ಹೀಗೆ ಮಹಾಶಿವರಾತ್ರಿ ಬರ್ತದೆ. ಆ ಶಿವರಾತ್ರಿ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಚತುರ್ಯಾಮಗಳಲ್ಲಿ ಪೂಜೆ ಆಗ್ತದೆ. ಹೋಮ ಹವನಾದಿಗಳೆಲ್ಲ ಇರ್ತದೆ, ಮಹಾಮೃತ್ಯುಂಜಯ ಹೋಮ, ರುದ್ರಹೋಮ ಇತ್ಯಾದಿಗಳೆಲ್ಲ. ಮತ್ತು ಏಪ್ರಿಲ್ 20ನೇ ತಾರೀಕು ದೇವರ ಪಲ್ಲಕ್ಕಿ ಉತ್ಸವ, ದೇವರ ಉತ್ಸವ ಇದೆ. ಕಾಲಾವಧಿ ಜಾತ್ರೋತ್ಸವ ಅಂತ ಹೇಳುವಂಥದ್ದು ಅದಕ್ಕೆ.
ನಂತರದಲ್ಲಿ ಜೂನ್ 4ಕ್ಕೆ ಪ್ರತಿಷ್ಠಾ ವಾರ್ಷಿಕೋತ್ಸವ ಇದೆ. ಅದಕ್ಕೂ ಬಹಳ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಬಹಳ ಒಂದು ತಿಂಗಳು ಕಾರ್ತಿಕ ದೀಪೋತ್ಸವ ಅಂತ ಮಾಡ್ತೇವೆ. ಈ ದೀಪ ಹಚ್ಚುವ ಹರಕೆ ಏನಿದೆ ಆ ಕಾರ್ತಿಕ ಮಾಸ ಬಹಳ ವಿಶೇಷವಾಗಿ 15 ಸುತ್ತನ 15 ಗ್ರಾಮಗಳಿಂದ ಜನ ಬಂದು ದೀಪ ಹಚ್ಚುತ್ತಾರೆ. ಪರ ಊರಿಂದ ಕೂಡ ಜನ ಸಾಕಷ್ಟು ಬಂದು ದೀಪ ಹಚ್ಚಿ ಸೇವೆ ಮಾಡ್ತಾ ಹೋಗ್ತಾರೆ.
ಮತ್ತೆ ಸ್ವಾಮಿ, ಎಲ್ಲ ದೇವಾಲಯದಲ್ಲಿ ಶಿವಲಿಂಗ ಅಂತ ಈಶ್ವರ ಶನಿ ಅನ್ನ ಅವರೇ ಆದಿ ಅವರೇ ಅಂತ್ಯ, ಎಲ್ಲ ಫುಲ್ ಎಲ್ಲ ಅವರೇ. ಇವಾಗ ಎಲ್ಲ ಕಡೆ ಲಿಂಗ ಎಲ್ಲಿರುತ್ತೆ ಅದರ ಆಪೋಸಿಟ್ ಆಗಿ ಬಸವಣ್ಣ ಅಂದ್ರೆ ನಂದೀಶ್ವರ ಇದ್ದಿರುತ್ತೆ.
ಹೌದು,
ಇಲ್ಲಿ ವಿಶೇಷತೆ ಈಗ ಬರೀ ನಂದೀಶ್ವರ ಇದೆ.
ಅದೇ ಬಹಳ ವಿಶೇಷ ಇಲ್ಲಿ ಅದು. ಎಲ್ಲ ಶಿವ ದೇವಸ್ಥಾನದಲ್ಲಿ ಶಿವ ಒಳಗೆ ನಂದಿ ದೇವರಿಗೆ ಅಭಿಮುಖವಾಗಿರುವಂಥದ್ದು.
ಅದ್ರ ಬಗ್ಗೆ.
ಇಲ್ಲಿ ಶಿವಲಿಂಗವನ್ನು ಹೊತ್ತುಕೊಂಡೇ ಇರುವಂಥದ್ದು. ಶಿವನೇ ನಂದಿ ಸ್ವರೂಪದಲ್ಲಿ ಬಂದ ಕಾರಣ ಅರ್ಥ ಮಾಡಿಕೊಳ್ಳಿ, ಶಿವನೇ ನಂದಿ ಸ್ವರೂಪದಲ್ಲಿ ಬಂದದ್ದು ಅಂದರೆ ಸರ್ವ ಸಂಯೋಗವಾಗಿ ಬಂದದ್ದು ಅಂತ ಹೇಳಿ. ನಂದಿ ಬೇರೆಲ್ಲ, ಶಿವ ಬೇರೆಲ್ಲ, ಶಿವನೇ ನಂದಿ, ನಂದಿಯೇ ಶಿವ ಹೇಳುವಂಥ ಒಂದು ಕಲ್ಪನೆಯಲ್ಲಿ ಇಲ್ಲಿ ಬಂದಂಥ ಅವನ ಸುಬ್ರಹ್ಮಣ್ಯ ಸ್ವಾಮಿಗೆ ಒಲದಂಥ ಜಾಗ.
ಓಕೆ ಸ್ವಾಮಿ, ಓಂ ನಮಃ ಶಿವಾಯ. Thank you.